ಬ್ಯಾಕಲ್ ಗ್ಯಾಂಗು ಕೈಯಲ್ಲಿ ಲಾಂಗಿದ್ರೆ ಸಾಲ್ದು, ತಲೆಯಲ್ಲಿ ಮೂಳೆ ಎದೆಲಿ ಖಲೀಜ ಇರ್ಬೇಕು. ಕಚ್ಚೋ ಉಚ್ನಾಯನೆ ಅಟ್ಟಾಡ್ಸ್ಕೊಂಡ್ ಕೊಚ್ಚೋ ನಾನು, ಪಕ್ಕದಲ್ಲೇ ಕುತ್ಕೊಂಡು ಮಿಯಾವನ ಬೆಕ್ಕು ನೀನು. ಬಿಡ್ತೀನ? ಶಿವಾಜಿನಗರ ನಂದು, ಜಯನಗರ ನಿಂದು ಅಂತ ಬಾರ್ಡರ್ ಹಾಕೊಂಡ್ ಬಾಳೋ ನಾಯಿ ನೀನು. Any area any state twenty four hours ಆಟ ಆಡೋ ಗೂಳಿ ಇವನು.
ಏನ್ ಡೈಲಾಗ್ ಸರ್!
ಕಂದ, ಸ್ಟ್ರೈಟ್ ಆಗಿ ಒಂದ್ ಮಾತು ಹೇಳ್ತೀನಿ ಕೇಳು. ಪಾಪ ಮಾಡಿ ಶಾಪ ಹಾಕಿಸ್ಕೊಂಡ್ ಬದುಕ್ತಿರೋ ನೀನೇ ಇಲ್ಲಿವರೆಗೂ ಬಂದಿರ್ಬೇಕಾದ್ರೆ ಈ ಆಶೀರ್ವಾದ ತಗೊಂಡ್ ಬದುಕ್ತಿರೋ ನಾನು ಯಾವ ರೇಂಜ್ಗೆ ಹೋಗ್ಬೋದು ಅಂತ ಯೋಚನೆ ಮಾಡು. If you think you are bad, I am your dad.
ಜನ್ಮ ತಾಯಿ ಲೆಕ್ಕ, ವಿದ್ಯೆ ಗುರು ಲೆಕ್ಕ, ಬುದ್ಧಿ ಅಪ್ಪನ್ ಲೆಕ್ಕ, ಬದುಕು ನಮ್ ಲೆಕ್ಕ, ಸಾವು ದೇವ್ರ ಲೆಕ್ಕ, ನಿಯತ್ತು ಈ ಅಂಬಿ ಲೆಕ್ಕ. ಎರಡೆಜ್ಜೆ ಆನೆದು, ನಾಲ್ಕೆಜ್ಜೆ ಸಿಂಹದ್ದು, ಆರೆಜ್ಜೆ ಹುಲಿದು, ಎಂಟೆಜ್ಜೆ ಚಿರತೆದು, ಅದಕ್ಕಿಂತ ಒಂದೆಜ್ಜೆ ಮುಂದೆ ಈ ಅಂಬಿ. ಮನುಷ್ಯ ಭೂಮಿ ಸೊತ್ತು, ಭೂಮಿ ಮನುಷ್ಯನ್ ಸೊತ್ತಲ್ಲ. ಜಾಗ ಬಿಟ್ಟು ಜೀವ ಉಳಿಸ್ಕೋತೀಯೋ ಇಲ್ಲ ಜೀವ ಬಿಟ್ಟು ಜಾಗ ಉಳಿಸ್ಕೋತೀಯೋ ನಿನಗ್ ಬಿಟ್ಟಿದ್ದು.
ಕಲ್ಕಿ ತರ ಅವನ್ನ ಕಾಪಾಡಕ್ ಮುಂದೆ ಬಂದ್ಬಿಟ್ಯಾ? ನಡಿಯ ಸೈಡ್ಗೆ.
ನೀನು ಕರೆದ್ರೆ ಹತ್ತು ಜನ, ನಾನು ಕರಿದೇನೆ ಇಷ್ಟು ಜನ, ಇನ್ನು ಕರೆದ್ರೆ ಇಡೀ ಕರ್ನಾಟಕನೇ ಬರುತ್ತೆ. ನಾನು ಕರ್ಣೆ ಹಿಡಿದ್ರೆ ಬುನಾದಿ, ಕತ್ತಿ ಹಿಡಿದ್ರೆ ಸಮಾಧಿನೇ.
ಕೂಲಿ ಆದ್ರೂ ಸಖತ್ ಗಾಂಚಲಿದೆ ಕಣ ನಿನ್ಗೆ.
ಲೈ, ರಕ್ತ ಸುರ್ಸಿ ದುಡ್ಡನ್ನ ಸಂಪಾದನೆ ಮಾಡೋ ನಿನಗೆ ಇಷ್ಟು ದೌಲತ್ ಇರ್ಬೇಕಾದ್ರೆ ಇನ್ನು ಬ್ಯೌರ್ ಸುರ್ಸಿ ರಕ್ತ ಸಂಪಾದನೆ ಮಾಡೋ ನಮ್ಗೆಷ್ಟು ಪೊಗರಿರ್ಬೇಡ. ನಮ್ದು ಸ್ವಂತ ದಾರಿ, ಅಡ್ಡ ದಾರಿ ಅಲ್ಲ. ಹೆದ್ದಾರಿಲ್ ನಡೆಯೋನು ಹೆದ್ರೋವರ್ಗೂ ಇರ್ತಾನೆ, ಕಾಲ್ ದಾರಿಲ್ ನಡೆಯೋನು ಕುಗ್ಗೋವರ್ಗೂ ಇರ್ತಾನೆ, ಸ್ವಂತ ದಾರಿಲ್ ನಡೆಯೋನು ಸತ್ ಮೇಲೂ ಇರ್ತಾನೆ.
ಇನ್ನು ಇನ್ನೊಂದು ಬಿಟ್ಟಿದೆ ಸರ್.
ಬೆಳೆಸಿದಲ್ಲ, ಬೆಳೆದಿದ್ದು. ನುಗ್ಗಿದ್ ನಾವು, ಹೊಡೆದಿದ್ ನಾವು, ಬೆಂಕಿ ಹಚ್ಚಿದ್ ನಾವು, ಅದ್ರಲ್ಲಿ ಬೇಳೆ ಬೇಯಿಸ್ಕೊಂಡ್ ತಿಂದೋರ್ ನೀವು. ಅಂಕಲ್ನ ಹೊಡಿತೀನಿ ಸುಬೇ.
ನನಗಿದ್ರ ಒಂಥರ ಸಂತೋಷ.
ನಮಸ್ಕಾರ. ಇಷ್ಟ ತನಕ ನೋಡಿದವ್ರಿಗೆ ಜಿಂಗ ಲಕ ಲಕ ಲಕ.